ನೋಡಿ ಈಗಾಗಲೇ ಒಪ್ಪು ಹೋರಾಟ ಕೊನೆ ಹಂತಕ್ಕೆ ಪಾ ಈಗಾಗಲೇ ನೆಚ್ಚಿನ ಪ್ರಧಾನಮಂತ್ರಿ ಅವರು ಪಾರ್ಮ್ ಬಿಲ್ ಪೇಸ್ ಮಾಡಿದ್ರ ಬಗ್ಗೆ ಒಳ್ಳೆ ಕಾಣುತ್ತೂರ ನಮ್ಮವ್ರ ಮೇಲೆ ಭರವಸೆ ಇದೆ ನಮ್ಮ ಕರ್ನಾಟಕದಲ್ಲಿ ಹೋರಾಡಂಥ ಒಪ್ಪ ಭಾಳಷ್ಟು ದಿಲ್ಲಿ ಮಟ್ಟದಲ್ಲಿ ಭಾಳಷ್ಟು ನಮಗೆ ಶಬಾಸ್ಕಿ ಸಿಕ್ಕದೆ ಈಗಾಗಲೇ ಕುಮಾರ ಗಂಗರ ನಿಮ್ಗೆ ಎಲ್ಲ ಜಿ ಪಿ ಸಿರ್ಬೋದು ನಿಮ್ಗೆ ಎಲ್ಲರಿಗೂ ಬ್ರೀಫ್ ಮಾಡಿದ್ದಾರೆ ಆ ಪ್ರಕಾರ ಇವಾಗ ಮತ್ತೊಂದು ಸಲ ಇವತ್ತು ಅಥವಾ ನಾಳೆ ನಾಳೆ ರತ್ನ ಬಂದ ಜಗದಂಪ ಭೇಟಿಯಾಗಿ ಒಂದು ಅಭಿನಂದನೆ ಹೇಳ್ತೀವಿ ನಾವು ನೋಡಿ ಹಾಯ್ಕಂಡ್ ಭೇಟಿ ನೀನು ರಾತ್ರಿನೇ ಭೇಟಿ ಇದು ಅಂದರೆ ಇನ್ನ ರಾತ್ರಿ ಹನ್ನೊಂದು ಗಂಟೆಗೆ ಒಂದು ಈ ಕೆ ಇಬ್ಬರು ಪ್ರಮುಖರು ಭೇಟಿಯಾಗಿದ್ದೇವೆ ನಾವು ಈ ಕೊನೆ ಅಂತಿರೋದ್ರಿಂದ ನಾವು ಮುಂದಿನ ಬಂದು ನಾವು ನಮ್ಮ ಸನ್ಮಾನ್ಯರು ಈಗ ಕೆಲವೊಬ್ಬರು ತಮ್ಮ ಹತಾಶೆ ಬಾಣದ ಮಾತಾಡ್ತಾರಲ್ಲ ಆ ಟೈಪ್ ಮಾತಾಡೋಂಥ ಸನ್ನಿವೇಶ ಇಲ್ಲ ನಾವ್ ನಮ್ಮ ಎಲ್ಲ ಎಲ್ಲಾ ಹೈಕಮಾಂಡ್ ಮನವಿ ಮಾಡಿಕೊಟ್ಟಿವಿ ಅವ್ರ ಕೊನೆಯ ತೀರ್ಮಾನ ಏನ್ ಅದನ್ನ ತಲೆ ಬಾಗಿ ನಾವು ಸ್ವೀಕಾರ ಮಾಡ್ತೀವಿ ಕೇಳಿ ಇಲ್ಲ ಬಾಯಿ ಕೇಳಿ ಒಳ್ಳೇದು ಕೊಟ್ಟಿದ್ದಾರೆ ನಿನ್ನ ಭೇಟಿಯಾಗಿದ್ದೆ ಭೇಟಿ ಕುಮಾರ್